ಯಾರು ಅವರು ಬೇರೆಯವರೆಲ್ಲ, ಇವರು ಬೇರೆಯವರೆಲ್ಲ. ಏನಾಗೈತೆ, ಏನು ನಡ್ದೈತೆ ಅವನಿಗೂ ನೇರವಾಗಿ ಹೇಳಿದ್ದೀನಿ,
ಹಲೋ.
ಒಂಚೂರು ಹಂಗೊತ್ತ
ಹಿಂಗಾಗೈತೆ ಅಂತ.
ಹ್ಞೂ
ಹೆಂಗೈತೆ ಹಂಗೆ ಮಾಡ್ಕೊಳ್ಳಿ ಅಲ್ಲಪ್ಪ. ನೀನು ಹೇಳ್ಕೊಪ್ಪ ನಿಮ್ಮ ಆಮೇಲೆ ಹೆಂಗ್ ಬೇಕಾರೆ.
ಹಾಂ ಸಾಕು,
ನಾನೇ
ಅಲ್ಲ, ನಮ್ಮ ಮೇಲೆ ಏನಾರ
ನಾನು ಹೊರಟೆ ಇನ್ನೇನು.
ಏ ಇಲ್ಲ
ಈಗ ಬಾಮ ಬೇರೆ ಮಾದ ಬೇರೆ ಎಲ್ಲ ಒಂದೇ
ಅಲ್ಲ, ಹಂಗಲ್ಲ ನಾವು ಇಷ್ಟೆಲ್ಲ ನಡೆದು ಎಲ್ಲ ಆಗೈತೆ.
ಆಯ್ತು.
ಅರಗಣ ರಾತ್ರಿ ಕೊಡಲ್ಲ ಕಣೆ, ಬೇಡ ಅಂತ ಎದ್ಬಿಟ್ಟು
ಇಲ್ಲಿ ಯಾರು ಕೊಟ್ಟನು?
ಅಲ್ಲ ಅಲ್ಲ ಅಣ್ಣ, ಆಮೇಲೆ ಏನೋ ಅದು ನನ್ನ ತಪ್ಪಲ್ಲ ಗುರು, ಅದು ನನಗೆ ವಿಚಾರ ಗೊತ್ತಿರಲಿಲ್ಲ.
ಅದೇನಾಗೋಯ್ತು ಅಂದ್ರೆ ರಗಣಂದು ಏನಲ್ಲ
ಈಗ ಬಿಡು, ಈಗ ಅದು ಬೇರೆ ವಿಚಾರ ಅದ ಅದ ಈಗ ಈಗ ಮೈಕ್ ಹಾಕೊಂಡು ನೀವೆಲ್ಲ ಮಾತಾಡೋದಿಲ್ಲ
ಓ ಸುಮ್ಮನೆ ಅದು ಏನು ಮಾತಾಡೋದು ಬೇಡ. ಓ ಇರ್ಲಿ ಬಾ, ಏನು ಕದ್ಯಾಪಾರ ಏನಿಲ್ವಲ್ಲ, ರಾಜ್ಯ ರಸ್ತೆ ವ್ಯಾಪಾರ,
ಹೇಳ್ಬಿಡು,
ನಾನೇನು ಹೇಳಿ
ಹೇಳ್ಬೇಕು ಕಣವ.
ನಾವು ತಟ್ಟೆ ಪಟ್ಟೆ ಏನು ತರಂಗಿಲ್ಲ ನೋಡಪ್ಪ.
ನೀನು ಎಷ್ಟೇ ಅಲ್ಲಿ ನೀನು ಹೇಳ್ಬೇಕು.
ತವಲ್ ತತ್ತಿ ಈಸ್ಕನ ಇಲ್ಲಿ ಈಸ್ಕನ.
ನೀನು ಏನೇ ಆದ್ರೂ ನಿನ್ನ ವ್ಯಾಪಾರ ನೀನು ಹೇಳ್ಬೇಕು.
ನೀನು ಅದೇನು
ಹಂಗಾಗಲ್ಲ, ನೀನು ಇಷ್ಟೆಲ್ಲ ಹಿಂಗೆ ತಗೋತೀನಿ ಅಂತ ನೀನು ಬಾಯ್ಬಿಡು.
ನಾನೇನು ಹೇಳಿಕ್ಕಿಲ್ಲ
ಹಂಗಲ್ಲ ಕಣವ, ನಿನ್ ಏನಾರ ಅಲ್ಲಿ ಅಲ್ವಣ ಒಂದ್ ಮಾತು ಹೇಳ್ಬೇಕು.
ಕುಮಾರಣ್ಣ ಬೇಡ
ನಾವು ಎಲ್ಲ ಆಗೋಗಿರುತ್ತೆ.
ಅಣ್ಣ. ನಾನು ಹೇಳ್ತೀನಿ ಕೇಳು, ನಿನ್ನೆ ವ್ಯಾಪಾರ ನೀವೇನ
ನಾನೇನು ನಾನೇನು
ಕೇಳುವ ರಾತ್ರಿನೇ ನಾನು ಹೇಳ್ ಏನು ಹೇಳ್ದೆ
ಅದನ್ನೇ ಮಾಡಬೇಕು ಅನ್ನೋದಾದ್ರೆ ದಯವಿಟ್ಟು ವ್ಯಾಪಾರನೇ ಬೇಡ. ಈ
ಬೇಡ ರಘುಣ್ಣ.
ಗೊತ್ತಾ, ಎರಡು ಮೂವತ್ತೆಂಟಕ್ಕೆ ಮಡಿಕೋದು ಅಂತ
ನಿನ್ನೆ ವ್ಯಾಪಾರ ಮುಗೀತದು, ಅದೇನೋ ಆಗೋಗಿತ್ತು.
ಈಗ
ಹೇಳಿದೆ ರಘುಣ.
ಪದಾರ್ಥ ಇದ್ದಂಗೆ ಇವತ್ತು ತಗೊಳ್ಳಿ.
ಬೇಡ ಕಣೋ ನಲ್ವತ್ತಕ್ಕೆ ಮಡಿಕೋ ಅಂತ ಹೇಳ್ಬಿಟ್ಟಿತ್ತು ರಘುಣ.
ಅಲ್ಲ ಅಲ್ಲ ಅಲ್ಲ, ನಾನು ಇವತ್ತು ಈಗಲೂ ಫಸ್ಟೇ ಹೇಳ್ಬಿಡ್ತೀನಿ, ವ್ಯಾಪಾರ ಹೇಳೋಕೆ ಮುಂಚೆನೇ ಹೇಳ್ಬಿಡ್ತೀನಿ.
ಬೇಡ ಕಣ ಕೊಡು ಅಂತ. ಇವನೇನು ಮಾಡ್ದ, ಕಡ್ದು ಹೊಂಟೋದ.
ನಿನ್ನೆ ವ್ಯವಹಾರದಾಗ
ವ್ಯಾಪಾರ ಕುಣಿಸ್ಬಿಟ್ಟು ಕಡ್ದು ಹೊಂಟೋದ
ಈಗ ಎರಡು ಸಾವಿರ ಕೊಂಡಾರ ಅಂತಲೇ ಗುದ್ದಾಡ್ಕೋಬೋದು ನಾವು.
ಕೊಸ್ಕಾಡ್ತೀನಿ ಅದು ಇದು ಅಂದರೆ ವ್ಯವಹಾರನೇ ಇಲ್ಲ. ನಾನು ಫಸ್ಟೇ ಹೇಳ್ಬಿಡ್ತೀನಿ ಈಗಲೇ,
ಅದು ಹೇಳ್ತಿರೋದು.
ಕಡ್ದು ಹೊಂಟೋದ.
ಈ ಕಂಡೀಷನ್ನಾಗೆ
ರಾತ್ರಿ ಬಂದ, ಆಯಿತು ತಗೋ
ಎರಡು
ಮಾತಾಡೋದು.
ಅದೇನು ಹೇಳ್ಬಿಡು ಅಂದ್ರೆ ರಘುಣ
ಈಗ ಎರಡು ಸಾವಿರ ಎರಡು ಸಾವಿರ
ಅವೇನು ಮುದಿಯೆಲ್ಲ ಮುಕ್ಕಲ್ಲ, ಇಲ್ಲ ಅಲ್ದಿರ ಇನ್ನೊತ್ತ
ಐವತ್ತಾದ್ರೆ ಕೊಡ್ತೀನಿ, ಇಲ್ಲ ಕಮ್ಮಿ ಕೊಡಲ್ಲ ಅಂತ ಕಳ್ಸ್ಬಿಟ್ಟ.
ಈಗ ಎರಡು ಸಾವಿರ ಕೊಂಡಾರ ಅಂತಲೇ ಗುದ್ದಾಡ್ಬೋದು.
ಮಾರ್ತವೇನು ಬರಬೇಕು, ಘಾಟಿನ ಬಿಡಂಗಿಲ್ಲ ಅವು.
ಈಗ ಮೂವತ್ತೆಂಟು ಆಗಿಲ್ವಾ, ಎರಡು ಸಾವಿರ ಕೊಂಡಾರ ಅಂತಲೇ ಗುದ್ದಾಡ್
ಅಡ ನಲ್ವತ್ತೈದು ವರ್ಷ ಆಯ್ತಣ್ಣ ಜಾತ್ರೆಗೆ.
ನೀವು ಗುದ್ದಾಡ್ಬೇಕು, ಹಂಗಾಗಲ್ಲ ಹಂಗಲ್ಲ
ಒಂದು ಕಾಲು ಆಪರೇಷನ್ ಆಗಿದ್ರು ಕುಂಟ್ಕೊಂಬಂದು ಎರಡು ಎತ್
ಇದು ಮಾಡ್ಕೋಬೋದು.
ಹಂಗಾಗಲ್ಲ.
ಎರಡು
ಅದನ್ನ ಹೇಳ್ತಿರೋದು,
ಈಗ
ಎತ್ ಕಟ್ಕೊಂಡು ಹೋಗಿದ್ವಿ,
ನಾನು ಹೇಳ್ತಿರೋದು
ನಾವೇನ್ ಮಾಡ್ಬೇಕು ಗೊತ್ತಾ
ಅಣ್ಣ ಅದು ಏನೋ ಒಂದು ಹುಚ್ಚು.
ಹಂಗಲ್ಲ ಕಣ.
ಗೊತ್ತಾಯ್ತಾ?
ಇಂದ
ಹಂಗೆ ನಾನು ಒಂದು ದಿವಸನೂ ಗೊತ್ತು ಖಾಲಿ ಬಿಟ್ಟಿಲ್ಲ, ಬರಬೇಕು ಬಂದಿದ್ದೀವಿ, ಅವೇನು ಮಾರ್ಕೊಂಡೇ ಹೋಗ್ಬೇಕು ಅನ್ನೋದಿಲ್ಲ, ಇರಲಿ.
ಸುಪ್ರಿ ಹೇಳಪ್ಪ, ಹಂಗಾಗಲ್ಲ ಸುಪ್ರಿ. ಘಾಟಿ ಜಾತ್ರೆ ಐತೆ ಕಣಪ್ಪ,
ಆಯ್ತು
ಘಾಟಿ ಘಾಟಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ ಮಾಡ್ತೀನಿ ಇರು. ಈಗ ಇಲ್ಲಿ ಕೂತೀವಿ, ಚೆಂಗ್ಲಾಗಿ ಮಾಡೋದು ಬೇಡ.
ಗೊತ್ತಾಯ್ತು ನಾನು ಹೇಳ್ತಿರೋದು,
ನಾನು ನಿನ್ಗೂ ಒಂದು ಹೇಳೋದು, ಅವನಿಗೂ ಒಂದೇ ಮಾತು ಹೇಳೋದು.
ನಾನು ಅದನ್ನೇ ಹೇಳ್ತಿರೋದು.
ಕುಂತ್ಕೊಂಡ್ಮೇಲೆ ಒಂದು ಸಾವಿರ ಎರಡು ಸಾವಿರ ಮುಂದೆ ಮುಂದೆ ತಗೋಬೇಕು, ದನ ತಗೋಬೇಕು. ರಗಣ ನೀನು ರಾತ್ರಿ ಹಠ ಮಾಡ್ದಂಗೆ ಹೇಳ್ ಗುರು, ನನ್ನ ಮಾತು ಹೇಳ್ತೀನಿ ಕೇಳು ಗುರು.
ಹ್ಞೂ ಇಲ್ಲ ಇಲ್ಲ, ನಾನು ಈಗಲೂ ಮುಂಚೆನೇ ಹೇಳ್ತಾ ಇದ್ದೀನಲ್ಲ. ಹ್ಞೂ ನೆನ್ನೆ ಮುಗೀತು.
ಎಲ್ಲಾರು ಒಂದೇ.
ಹ್ಞೂ
ನೆನ್ನೆ ನೆನ್ನೆಗೆ ಬೂ ಇದೋಯ್ತೋ ಸೊತ್ತೋಯ್ತೋ, ನೆನ್ನೆ ವ್ಯಾಪಾರ ಸೊತ್ತೋಯ್ತು ಅನ್ಕೋ, ಇವತ್ತು ಹೊಸ ವ್ಯಾಪಾರ ಅನ್ಕೋ, ಹೇಳು.
ಹ್ಞೂ ಈಗ ಹೆಚ್ಚಾಗೇನು ಮಾತಾಡೋದು ಬೇಡ.
ಯೋ ಏ
ಸರಿ, ಇವಾಗ ಇವಾಗ ನೀವು ಅದನ್ನೇ ಹೇಳ್ಬಿಡು ನೀನು. ಇವಾಗ ನಿಂದೇ ತಾನೇ ತೀರ್ಮಾನ, ನಾನು ಎಷ್ಟು ಹೇಳಿದ್ರು ಹೇಳ್ಬಿಡು.
ನೀನ್ ಗಂಟ್ಕೊಂಡಂತರ ಹೇಳ್ಬೇಡ.
ಹ್ಞೂ ಇವಾಗ ಇವಾಗ ಇನ್ನೇನಣ್ಣ ನಾನು ಹೇಳಿದ್ದು?
ಸರಿ,
ಏ ಯಾಕೆ ಈ ಹೊಸಬ್ರು ಬಂದ್ರು ಅಂತ ಹಿಂಗೆ ಹೇಳಿಯಾ?
ಹ್ಞೂ ಹೇಳಪ್ಪ. ಅಯ್ಯೋ ಏನಿಲ್ಲ ಕಣ್ ಹೇಳ.
ಅದ್ ಬೇಡ.
ಹ್ಞೂ
ಅದೇ ನಮ್ ನೋಡ್ಬಿಟ್ಟೆ ರಘುಣ್ಣ.
ಓ ಹಂಗಲ್ಲ, ಇಕ್ಕ ಇಕ್ಕ ಕೈಕ
ಏನ ಎಲ್ಲ ಏನಣ್ಣ
ಅದ್ ಹೇಳ್ದೆ
ಅದಕ್ಕೆ ಎದ್ದೋಗಿ ಅಂದ್ಬಿಡೋಣ ಬೇಡಿ.
ಬೇಡ. ಏ
ತಿಂಡಿ ಮಾಡ್ಬಿಟ್ಟು ಹೋಗ್ಬೇಕು ಎಲ್ಲರಿಗೂ.
ಎಲ್ಲಿ ತಿಂಡಿ ಮಾಡಂಗೆ ನೀವು?
ಕಂಡಕ್ಟ್ಗೆ.
ಅದು ಅದು ಬಿಡು, ಆ ಕೆಲಸನೇ ಇಲ್ಲ ಕುಮಾರಣ್ಣ.
ಬೇಡ ಬೇಡ, ಅದೇ ಕೆಲಸ ಆಗ್ಬೇಕು.
ಫಸ್ಟೇ ಹೇಳ್ಬಿಡ್ತೀನಿ, ಇಲ್ಲ ಇಲ್ಲ, ಅದು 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 ನಡೆಯೋ ಮಾತೇ ಅಲ್ಲ.
ಇಲ್ಲ, ಆ ಕೆಲಸನೇ ಆಗ್ಬೇಕು.
ಇಲ್ಲಿ ಕೇಳಿ ಬ್ರೋ, ಏ ಇಲ್ಲ ಇಲ್ಲ ಇಲ್ಲ, ಏನಿತ್ತು ಪದಾರ್ಥವೇ ನೋಡ್ಗುರು.
ನೋಡೋಣ, ಬೇರೆ ಕೆಲಸ ಬೇಡ. ಯಾಕೆ ಗೊತ್ತಾ, ಅವನು ತಗೊಂಡೋಗ ಅಲ್ಲಿ ಮಾರ್ಬೇಕು, ಅವನಿಗೂ ಖರ್ಚೈತೆ, ಅವನು ಖರ್ಚೈತೆ.
ಇದ್ನ ಹೇಳಿದ್ನಲ್ಲ,
ರಘುವಣ
ಹಾ, ಒಂದೊಂದ್ ಜಾಗ ಏನೇ ಎರಡೆರಡು ದಿನ ಸೋಕಿ ಬೇಡ.
ಇದಂತೂ ತ ಇದಂತೂ ತಪ್ಸಲ್ಲ ಗುರು.
ರಘುವಣ ಇಲ್ಲಿ
ಇಲ್ಲ ಬೇಡ ಕುಮಾರಣ್ಣ, ಬೇಡ ಕುಮಾರಣ್ಣ, ಇಲ್ಲ ನಾನು ಕೊಡಲ್ಲ ಗುರು.
ಇಲ್ಲ, ನಿನ್ ಆ ತಪ್ಸ ಯಾವಾರನೇ ಇಲ್ಲ, ಬೇಡ. ಇಲ್ಲ,
ರಘುವಣ ಇಲ್ಲಿ ಇಲ್ಲಿ ನಮ್ದೊಂದು
ಇಲ್ಲ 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 ಇಲ್ಲ
ನೀನ್ ನೀನ್ ಆ ಮಾತು ಹೇಳಲೇ ಬೇಡ.
ಮಾತು ತಗೊಳ್ಳಿ. ಬೆಳೆಯ ಮಕ್ಕಳ ಬೆಳೆಸಿ, ನೀವು
ಅಣ್ಣ, ಬೆಳೆಸೋಣ
ಹಾ,
ಬೆಳೆಯಕ ಮತ್ತೆ ಅಲ್ಲಿ
ಅಣ್ಣ. ಅಲ್ಲಿ ನಮ್ಗೆ ಬೆಳೆಯಕ್ ಬಂದಿಲ್ಲ ನೀವು, ಸುಮ್ಮನೆ ನಾನೇನ್ ಮಾಡೋದಮ್ಮ, ಅದು ಮಾತಾಡೋದು ಬೇಡ.
ತಿರ್ ತಿರ್ಗ ನಂಗೆ ಎಲ್ಲ ಬೇಡ ಬೇಡ.
ಇಲ್ಲ ಕುಮಾರಣ್ಣ, ಇಲ್ಲ, ಇವಾಗೂ ನಡೀತಾ ಇದೆ,
ಎಲ್ಲ ತಗೊಳ ಧೈರ್ಯ ಮಾಡಿ,
ನೀನ್ ಏನು
ಏನನ
ಅಣ್ಣ ಇಲ್ಲ
ಆಹಾ, ಅವೆಲ್ಲ ಬೇಡ
ಹೊಡ್ಕೊಂಡೋಗ್ರಿ ಸುಮ್ಮನೆ, ನಾನು ತಪ್ಕೊಳೋದು ಬೇಡ.
ಕೊಡು ಓಲಿ.
ಬೇಡ.
ಎಲ್ಲ ಧೈರ್ಯ ಮಾಡಿ ತಗೊಳ್ಳಿ. ಏನು
ಇದೇನು ನನಗೇನೋ ಕೊಡ್ಲಿಲ್ಲ ನೀನು, ಓಲಿ ಅವನಿಗಾರ ಕೊಡು ಓಲಿ.
ಸರ್ ನಮಸ್ಕಾರ. ಅಯ್ಯೋ ಎಲ್ಲ ಒಂದೇ ಕಂತವಳ.
ಲೇ, ಯಾರಾದ್ರೇನು
ಓ
ಆ
ಅವರು ಕಾಸೆ ನೀನು ಕಾಸೆ ಹೇಳ್ಬಿಟ್ಟಿದ್ದೀನಿ, ಬೇಡ.
ಹ್ಞೂ ಇಲ್ಲ ಇಲ್ಲ ಗುರು, ಹಂಗೆ ನಾನು ಹಂಗಿಲ್ಲ, ಬೇಡವೇ ಬೇಡ.
ತಿರ್ಗಿ ಮಾಡ. ಇಲ್ಲ ಇಲ್ಲ, ನೀನ್ ಏನಾರು ಹೇಳ್ಕೊ.
ನಾನು ರಗಣ ಕೊಡಲಿಲ್ಲ, ಅದನ್ನ ಇಷ್ಟೂರ ಮಾಡಬೇಡ.
ನಿಷ್ಠುರ ಯಾಕೆ ಗುರು?
ಹಿಂಗೆ ನಾನು ಹೇಳ್ಬಿಟ್ಟಿದ್ದೀನಿ, ಹಂಗೆ ಹೊಡ್ಕೊಂಡು ಹೋಗ್ರಿ ಅಷ್ಟೇ.
ಇಲ್ಲ, ಅದೇ ಬೇಡ.
ಸುಮ್ಮನೆ ಎಷ್ಟೊತ್ತನ
ತಿರ್ಗಾ ಒಂದ್ ಮಾತು ಒಂದ್ಸಲ ಕಡ್ಬಿಟ್ರೆ ಆ ತಿರ್ಗಾ ಇನ್ನೊಂದ್ ಮಾತು ತಪ್ಪು ಉಲ್ಟೆ ಹೊಡಿಬೋದು.
ಗೊತ್ತಾಯ್ತು, ಒಪ್ಕೊಂಡೆ ಒಪ್ಕೊಂಡೆ
ಅಣ್ಣ, ಬೇರೆಯವ್ರಿಗೆ ಏನಾರು ಮಾಡ್ಕೊ ನೀನು, ನಿಂದ ಅದ್ ನಿನ್ನಿಷ್ಟ, ನೀನು ವೈಯಕ್ತಿಕ.
ತೋ ಅದು ಸರಿ.
ನಾವೇ ಕೂತಿದೀವಿ, ತಗೋಬೇಕು.
ಇಲ್ಲ ನಾನು ಹಂಗೆ ಇಲ್ಲ ಗುರು, ಹಂಗೆ ಕೊಡಲ್ಲ.
ಬೇಡ, ಇಲ್ಲ ಇಲ್ಲ, ನಾನು ನಿನ್ನೆ ನಾನು ನಿನ್ನ ನೀನ್ ಏನೇ ಲಾಸ್ ಆದ್ರೂ ನಾನು ಕೊಡಲ್ಲ.
ಬೇಡ ಕುಮಾರಣ್ಣ, ನನಗೆ ನಿಜವಾಗ್ಲೂ ಭಾರಿ ಲಾಸ್ ಆಯ್ತು. ಇಲ್ಲ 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 ಇಲ್ಲ, ಅದೇನು ಇದಿಲ್ಲ.
ಹ್ಞೂ ಹ್ಞೂ ಕೊಡವ
ನಿನಗೇನೋ ಸಾಕು ಒಂದೇ ರೂಪಾಯಿ.
ಬೇಡ.
ನೀನು ಅವೆಲ್ಲ ಅದನ್ನು ಆಡಿದ್ದೆ ಆಡ್ಬೇಡ ಸುಮ್ಮನೆ. ಇಲ್ಲ ಕುಮಾರ, ಬೇಡ ಬೇಡಮ್ಮ ಬೇಡಮ್ಮ, ಜಾಸ್ತಿ ಹೊತ್ತು ಇದು ಬೇಡ ಬೇಡ.
ನೀನ್ ತಿರ್ಗಾ ಒಳ್ಳೇದ್ ಬೇಡ. ಹಾಂ, ಬೇಡ ಬೇಡ. ಅವು ಇಲ್ಲ, ಹಿಡ್ಕೊ.
ಹ್ಞೂ ಹಿಡ್ಕೊಂತೀನಿ
ನನ್ ಮಾತು ಕೇಳು ಗುರು, ಹಿಡ್ಕೊ ಗುರು, ಬೇಡ ಬೇಡ.
ಬೈಕ್ ಹಾಕೊಂಡೆಲ್ಲ ಮಾತಾಡೋ ಸುಮ್ ಮಡಿಕೋ
ನಾನು, ಹಂಗೆಲ್ಲ ಕೊಡಲ್ಲ.
ನಗ್ ನಗ್ತಾ ಹಿಡ್ಕೊ.
ಇರ್ಲಿ ಬಿಡ್ರಿ, ಏನಂತೆ.
ಹೆಚ್ಚಿಗೆ ಜಾಸ್ತಿ ಹೊತ್ತು ವ್ಯಾಪಾರ ಮಾಡೋದು ಬೇಡ, ನೋಡ್ಕೊಂಡು ಬೇಡ.
ಹ್ಞೂ ಇಲ್ಲ ಇಲ್ಲ ಇಲ್ಲ
ನಿನ್ ನಿನ್ ತಿರ್ಗಾ ನಾನು ಅದೇಣ್ಸು.
ಇಲ್ಲ ಕುಮಾರಣ್ಣ, ಗೊತ್ತಾ?
ಹ್ಞೂ, ಮತ್ತೆ ಎಣ್ಸು.
ಅಯ್ಯೋ
ಅಣ್ಣ.
ಬೇಡ ಕಣೆ, ತಿರ್ಗಾ ಕಿತ್ತೋಗೋದು ಬೇಡ.
ಇದೆ ಈಗ ಏನು ಗೊತ್ತಾ, ಅದೆಲ್ಲ ಬೇರೆದು.
ಹ್ಞೂ
ಈಗ ಇದೇನು ಗೊತ್ತಾ, ಯೂಟ್ಯೂಬ್ ಹೋಯ್ತಾ ಇರೋದು. ನಿನ್ನ ಹೆಸರು ಬೆಳಿಬೇಕು, ಅವನ ಹೆಸರು ಬೆಳಿಬೇಕು.
ಅಯ್ಯೋ ಬೇಡಪ್ಪ, ನಮ್ಮ ಹೆಸ್ರೇನು
ಅಪ್ಪ ಅಪ್ಪ
ಸುಮ್ಮನೆ ಮಡಿಕೊಂಡು
ಬೇಡ
ಅಪ್ಪ,
ಅಣ್ಣ ಮಡಿಕೊ.
ತಕೊಂಡ್ಬಿಡೋನು ಇಷ್ಟು ಹೇಳೋದು ಎರಡೇ ಮಾತು.
ನಿಮ್ ಬಗೆಗೆ ನಾನು ಯಾವತ್ತು
ಎಲ್ಲಿ ಅಣ್ಣ, ಬೆಳೆಯೋರು ಬೆಳಿಬೇಕು.
ಬೇಡ ಗುರು, ಇಲ್ಲ
ಬೇಡ ಬೇಡ ಮಡಿಕೊ, ಬೇಡ ಮಡಿಕೋ ನಾವು
ಎಲ್ಲಾರು ಎಲ್ಲ ಎಲ್ಲ ಒಪ್ಪಲ್ಲ,
ಇಲ್ಲ ಗುರು, ಹಂಗೆ ಕೊಡಲ್ಲ.
ಇಲ್ಲ ಮಡಿಕೋ, ಬೇಡ ಬೇಡ.
ಇಲ್ಲಪ್ಪ, ನಾನು ಹೇಳ್ಬಿಟ್ಟಿದ್ದೀನಿ
ಎಲ್ಲ ಒಪ್ಪಲ್ಲ, ನಿನ್ ಇಷ್ಟ ಅದು.
ನಾನು ನೀನ್ ತಿರ್ಗಾ ಹೇಳಿದೀಯ ನೀನ್,
ನಿನಗೆ, ಖುಷಿ
ಹಾ
ಬೇಡ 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 ನಾವು ನೆನ್ನೆ ನೆನ್ನೆಗೆ ಸುತ್ತೋಯ್ತು.
ಹೋಗ್ಲಿ ಬರ್ಲಿ. ಇವಾಗ ಅದು ನೆನ್ನೆನೆ ಆಗೋಯ್ತು, ಕೊಡಬೇಕು ಕೊಡ್ತೀನಿ ಅಷ್ಟೇ, ಕೊಡ್ತೀನಿ ಕೊಡ್ತೀನಿ ಹಿಡ್ಕೊಳಾಗ ಅದೆಲ್ಲಿ ಎಲ್ಲೈತೆ?
ಇದು ಹೊಸ ವ್ಯಾಪಾರ ಅನ್ಕೋ, ತಗೋ, ಹ್ಞೂ ಮಡಿಕೋ. ಬೇಡ, ಏನು ಇಲ್ಲ, ಹೊಸ ವ್ಯಾಪಾರನೇ ಮಡಿಕೋ, ಬೇಡ.
ಇಲ್ಲ ಗುರು ಬೇಡ, ಖಂಡಿತ ಬೇಡಮ್ಮ, ಬೇಡ
ಇಲ್ಲ
ಬೇಡ ಅಂದ್ರೆ ಇನ್ನೇನ್ ನಾವೇನು ಮಾಡೋದು?
ಕುಮಾರ, ಕುಮಾರ ಬೇಡ.
ಬೇಡ. ನನ್ ತಿರ್ಗಾ ಇಕ್ಕಿ ನೋಡು, ಇಲ್ಲ ಎಲ್ಲ
ಇಲ್ಲ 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 ಕುಮಾರಣ್ಣ
ಕುಮಾರಣ್ಣವರು ಮಾತಾಡ್ತಾರ ಮಾತಾಡ
ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ. ತಿರ್ಗಾ ಎದ್ರಿ
ಬೇಡ. ನೀನ್ ನಾನು
ನಾವು
ಬೇಡ ನಾವು ಎಲ್ಲ ತಗೊಂಡು ನಡಿಬೇಕು,
ಇವಾಗ ಬಿಡ, ಅವ್ರು ಏನು ಮಾತಾಡೋದು ಬೇಡ. ನಾನು ಹಿಂಗೆ ಹಿಂಗೆ ಅಂತ ಇದ್ದೆ, ಸುಮ್ಮನಿರು ಹಿಂಗೆ ಅನ್ನತ್ತಿದ್ದೆ, ಬೇಡವೇ ಬೇಡ, ಸುಮ್ಮನೆ ಹಿಂಗೆ ಹೊಡ್ಕೊಂಡು ಹೋಗ್ರಿ, ಬೇಡ.
ಗೊತ್ತಾಯ್ತು. ಬೇಡ, ಖಂಡಿತ ಬೇಡ, ಬೇಡ, ಖಂಡಿತ ಬೇಡ, ಖಂಡಿತ ಬೇಡ.
ಇಲ್ಲ ಗುರು, ಇಲ್ಲ ಬೇಡಮ್ಮ, ಬೇಡ. ಪದಾರ್ಥ ಅವೇ ಪದಾರ್ಥ ಅವೇ ಹೋಗ್ಗುರು, ದಿನ ದಿನ ಬೆಳೀತಾ ಪದಾರ್ಥ
ಅಣ್ಣ ಇಲ್ಲ ಬೆಳೆಸ್ಲಿ
ಅಣ್ಣ, ಅವನು ತಗೊಂಡೋಗಿ ಮಾರ್ಬೇಕು
ಅವೇ ಬಿಡು ಗುರು. ಇವಾಗ ಹಣ ನಮಗ್ ಬಂದಿಲ್ಲ, ಪದಾರ್ಥವೇ ಸೋತೆ
ಅಲ್ಲಿ
ಮಾರ್ಬೇಕು ಮಾರ್ಬೇಕು ಮಾರ್ಬೇಕು
ಎತ್ಕೊಡ್ತಾ ಇರೋದು. ನಾನು ಸೋತೆ ಎತ್ಕೊಡ್ತಾ ಇರೋದು, ನಾನು ಸೋತೆ ಎತ್ಕೊಡ್ತಾ ಇರೋದು
ಅಣ್ಣ.
ಅಂತ ಅಣ್ಣ.
ಅಣ್ಣ, ನಾನು
ನಾನು ಯಾವುದೇ ಕಾರಣಕ್ಕೂ
ಅಣ್ಣ
ನಾನು ಸೋತೆ ಎತ್ಕೊಡ್ತಾ ಇರೋದು.
ನಾನು ಹೇಳಿದ್ದೀನಿ.
ನೀನ್ ಹೇಳ್ಬಿಟ್ಟಿದ್ಯಾ?
ಹಾಂ, ಹೇಳ್ಬಿಟ್ಟು
ಸೊ ಅಲ್ಲ
ನಾನಂತೂ ಸೋತೆ ಕೊಡ್ತಾ ಇರೋದು.
ಹಿಂದೆ ಮುಂದೆ ಏನ್ ಮಾತಾಡಲ್ಲ ಗುರು.
ಕುಮಾರಣ್ಣ, ಯಾರು ಏನೇನ್ ಕಲಿ ಮಧ್ಯದಲ್ಲಿ ಮಾತಾಡ್ಬೇಕ, ಅದನ್ನ ನಾವು ಉಳಿಸ್ಕೊಳ್ಳಬೇಕು.
ಮಡಿಕೋ ಗುರು, ಬೇಡ ಮಡಿಕೋ ಗುರು, ನೀನ್ ತಿರ್ಗಾ ಆಟ ಮಾಡ್ಬೇಡ, ಮಡಿಕೋ ಗುರು.
ಇಲ್ಲ ಕುಮಾರಣ್ಣ, ಬೇಡಮ್ಮ ಬೇಡಮ್ಮ, ಇಲ್ಲ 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 ಹಂಗ್ ಮಾಡೋದು ಹಂಗಿದ್ದಿದ್ರೆ
ನೋಡು
ನೋಡ್ಕೋನು ಅಷ್ಟೇ ಇವಾಗ ನೋಡ್ಕೋನು.
ನೀವು ಎಲ್ಲ ನೋಡ್ಕಡೆ ಕೇಳ್ತೀನಿ, ಅದೇನಿಲ್ಲ.
ಹ್ಞೂ ಇಲ್ಲ ಬೇಡ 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 ಗುರು, ಕೊಡು ಗುರು, ಬೇಡ
ನೀನು ವ್ಯವಹಾರ ಸಮರ್ಸ್ಬಿಡು ಗುರು, ಬೇಡ ಹೋಗುರು, ಹಂಗೆಲ್ಲ ಕೊಡಲ್ಲ. ಪದಾರ್ಥ ಒಳ್ಳೆ ಬಿಡ್ರಿ.
ಅಣ್ಣ. ಏನಿಲ್ಲ ಸುಮ್ನಿರಣ್ಣ, ಏನಿಲ್ಲ ಸುಮ್ನೆ ರಗಣ ಇಲ್ವಾ?
ಇಲ್ಲ ಸುಮ್ಮನೆ ಪದಾರ್ಥ ಅಂತೂ ಅವೇ, ಯಾಕೆ ಸುಮ್ಮನೆ ನನ್ನ
ಹಾ ಮತ್ತೆ ಏನಿಲ್ಲ ಗುರು,
ಎಲ್ಲ ಎಲ್ಲ
ಬೇಡ
ಇಲ್ಲ ಎಲ್ಲ ಇಲ್ಲ ಕಂತ ಅಣ್ಣ.
ಆಸೆ ಪಡಲ್ಲ, ಎಲ್ಲ ಆಸೆ ಪಡಲ್ಲ.
ಬೇಡ ಬಾರಣ.
ಅಣ್ಣ
ಎಲ್ಲಾರು ಒಂದೆತ್ಗೆ
ಹ್ಮ್
ಎಲ್ಲ ಇನ್ನ
ಒಬ್ನೇನೆ ಎಲ್ಲಾರು ಆಸೆ ಪಟ್ರು ಸಿಕ್ಬಿಡ್ತಾವ, ಒಬ್ನೇ ತಗೊಬೇಕು, ಇಬ್ಬರು
ಹ್ಮ್ ಹ್ಮ್ ಈಗ ಆಯ್ತು ನೋಡು.
ಕುಮಾರಣ್ಣ, ನಾವು ನಿನ್ ಮುಂದ್ಗಡೆ ಚಿಕ್ಕವರು ಹೇಳ್ ತಿಳ್ಕೊಳ್ಳಿ.
ತಗೊಳಕತ್ತದ ಅಣ್ಣ? ಭಾರಿ ಓ ಹಂಗೆ ಹೇಳ್ಬೇಡಿ ಸುಮ್ಮನೆ ರೀ.
ಸುಮ್ನೆ ಬೆಳೆಸಿ
ಇಲ್ಲ ಇಲ್ಲ ಕುಮಾರಣ್ಣ,
ಮಡಿಕ ರಗಣ ತಿರ್ಗಾ ನೋಡೋ ನಮ್ಗು
ಈಗ
ತೋ
ಏದ್
ಇಲ್ಲ ಆ ಹುಡ್ಗ
ಬೇಡ ಗುರು,
ಮಾಡ್ಬಾರ್ದು,
ಬೆಳೀಲಿ ಅಂತ
ಬೇಡ ಗುರು,
ಬೇಡ
ಕೊಡಿ.
ಹಂಗೆಲ್ಲ ಬೇಡ ಬೇಡ.
ಮಡಿಕೋ ಮಡಿಕಣ ತಿರ್ಗಾ ಆಟ ಮಾಡ್ಬಾರ್ದು, ಬಂದಾಗ ಬಂದಾಗ ಆಟ ಮಾಡ್ಬಾರ್ದು, ಬೇಡ ಅಣ್ಣ.
ನನ್ನ ಮಾತು ಉಳಿಸ್, ನನ್ನ ಮಾತು ಉಳಿಸ್ಕೋ, ನನ್ನ ಮಾತು ಉಳಿಸ್ಕೋ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಕೇಳು.
ನೀನು ಉಳ್ಕೋಬೇಕು, ಅವನು ಉಳ್ಕೋಬೇಕು.
ನನ್ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳು, ನನ್ನ ಮಾತು ಉಳಿಸ್ಕೋ, ನನ್ನ ಮಾತು ಉಳಿಸ್ಕೋ ಅಷ್ಟೇ.
ಇಲ್ಲಿ ಕೇಳು, ನೀನು ಉಳ್ಕೋಬೇಕು, ಅವನು ಉಳ್ಕೋಬೇಕು. ಹಾ ಹಾ ಆಯ್ಕಿಲ್ಲ, ಈ ಏನೇ ಆದ್ರೂ ಆಗ ಇನ್ಯಾವಾರ ಬೇಡ ಬೇಡ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳು. ಇಲ್ಲ ಯಾವ ಹಂಗಂದ್ರೆ ಬೇಡ ಗುರು, ಬೇಡ ಬೇಡಮ್ಮ.
ನೆನ್ನೆ ವ್ಯಾಪಾರನೇ ಬೇರೆ, ಇದೇ ವ್ಯಾಪಾರನೇ ಬೇರೆ, ಬೇಡ.
ಇಲ್ಲ ಇಲ್ಲ ಇಲ್ಲ, ಅಯ್ಯ ನೆನ್ನೆ ಯಾವ್ದು ನೆನ್ನೆದು ಯಾವ್ದು ಬೇರೆ ಆಯಿತು, ನೆನ್ನೆದು ಯಾವ್ದು ಬೇರೆ ಆಯಿತು, ಪಾರ್ಟಿ ಬೇರೆ ಆದ್ರು ಅಷ್ಟೇ.
ಇರ್ಲಿ ಅದ್ ಬಿಡು, ಮಡಿಕೋ, ಬೇಡ. ಏ ಪಾರ್ಟಿ ಎಲ್ಲ ಪಾರ್ಟಿ ಎಲ್ಲಾರು ಒಂದೇಯ ಅಣ್ಣ,
ಸೊ ಪಾರ್ಟಿ ಬೇರೆ ಆದ್ರು
ಅವ್ರು ಯಾರು, ನಾವ್ಯಾರು, ಇವ್ರು ಯಾರು?
ಎಲ್ಲಾರು ಒಂದೇ ಪಾರ್ಟಿ
ಹಲೋ,
ಹಂಗಲ್ಲ, ಪಾರ್ಟಿ
ರಘುವಣ
ಅಣ್ಣ, ಬೇರೆ ಪಾರ್ಟಿ ಯಾರು ಇಲ್ಲ, ಆಯ್ತಾ?
ಬೇರೆ ಆದ್ರು
ಇಲ್ಲಿ ಘಾಟಿಗೆ ಹೋಗಿನಿ ಗುರು.
ಮಡಿಕ ಬಿಡು ಅನ್ನೋದ್ ಬೇಡ,
ಹಾ
ಹಾ
ಬೈಲಲ್ಲಿ ಮಾಡಿ ನೋಡ್ಕೊ.
ಅದೇ ಅದೇ ಹೇಳ್ಬಿಡ್ತಾ ಇದೀವಿ,
ಕುಮಾರ
ಹಾ ಜಾತ್ರೆಗೆ ಹೋಗಿನಿ ಗುರು.
ಹೇಳ್ಬಿಡ್ತಾ
ಅಣ್ಣ ಅಪಾರ ಇಲ್ಲ,
ಅಣ್ಣ ನೀನ್ ಅದ್ ಬಿಡು,
ಹಾ ಜಾತ್ರೆಗೆ ಹೋಗಿ.
ನಮ್ಮನ್ನೇ ಇದ್ ಮಾಡ್ತಾವನೆ
ಏ ಅಣ್ಣ,
ಇಲ್ಲ
ಬಿಡು ನೋಡೋಣ.
ಗುರು.
ಇಲ್ಲ ಅಂದ್ರೆ
ಯಾರನ್ನು ಏನ್ ಮಾಡ್ತಾ ಇಲ್ಲ ಅಣ್ಣ,
ವಾವ್.
ನಿನ್ ಇಷ್ಟ ನೋಡು, ಎತ್ತು
ಯಾರನ್ನು ಏನ್ ಮಾಡ್ತಾ ಇಲ್ಲ ಅಣ್ಣ,
ಹಾ ಮನೆ ತಗೋದ,
ಬೇಡ ಗುರು, ನಾನು ಹಂಗೆ ಕೊಡಲ್ಲ ಗುರು.
ಯಾರನ್ನು ಏನ್ ಮಾಡ್ತಾ ಇಲ್ಲ ಅಣ್ಣ,
ಇಲ್ಲ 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 ಬೇಡ,
ಮನೆ ತಗೋ. ಇಲ್ಲಿ
ಸುಮ್ನೆ ಮಡಿಕೋ.
ಹೇಳ್ಬಿಡು,
ಯಾರಿದ್ದಾರಲ್ಲಿ?
ಇಲ್ಲ ಅಂದ್ರೆ ಬಿಡು ಅಂದ್ರೆ ಬೇಡ ಬೇಡ.
ಕೊಡ್ತೀನಿ ಕೊಡ್ತೀನಿ. ನಾನು ನೋಡು, ನಾನು ನೀನು ಸೋತ್ಬಿಟ್ಟಿದ್ದೀನಿ,
ಯಾ
ನಾಳೆ ನಾಲ್ಗೆ ಇದಾಗೈತೆ.
ನಾನು ಸೋತಿದ್ದೀನಿ, ನಾನು ಅದನ್ನ ತಪ್ಸೋದೇ ಬೇಡ ಅಂತಾನೆ ಇದ್ದಿದ್ದು
ಮನೆ.
ಬೇಡ ಕಣ. ಎಲ್ಲ ಹಂಗೆ ಹಠ ಮಾಡ್ಬಾರ್ದು, ತಪ್ಸೋದೇ
ಬೆಳಗ್ಗೆಯಿಂದನೂ ಅದನ್ನೇ.
ಬಿಡು ಅವಣ್ಣ
ಹ್ಞೂ ನಾನೆಲ್ಲ
ನಮ್ಮ ಆಸೆಗೂ ಇರ್ತದೆ, ನಮ್ದು ನೂರೆಂಟು
ಮಧ್ಯ ಬೆಲೆ ಕೊಟ್ರೆ
ಈಗ
ಆಸೆ ಇರ್ತವೆ.
ಬಿಡು
ರಘುಣ ಕುಮಾರಣ್ಣಗ
ಹಾ
ಹಾ ಇನ್ನೇನು ಇಲ್ಲ. ಯಾಕಪ್ಪ ಇದ್ಯಾಕಪ್ಪ?
ಹಾ
ಅವನು ಬೇಕಾಯ್ತ ಅಣ್ಣ.
ಹಂಗಲ್ಲ ಕಣಪ್ಪ,
ರಂಗಸಮಣ ಇರು ಇರು, ಸುಮ್ಮನೆ ಆಯ್ತು.
ಇರೋ ಇರೋ ಇರೋ, ಆಯ್ತು ಆಯ್ತು ಇರೋ, ಆಯ್ತು ಇರೋ.
ಈಗ ವ್ಯವಹಾರ ಬಂದಾಗ ಕೊಡ್ತಾನೆ, ಕೊಡು ಹೋದ.
ಹಂಗಲ್ಲ ಕಣಪ್ಪ. ಯಾಕ ಬಾಕಿ ಇರ್ತಾರೆ?
ಬೇಡ ಕುಮಾರಣ್ಣ,
ಯಾಕಪ್ಪ ಟೊಮೆಟೊ ಹಿಂಗ?
ಕಿತ್ತೋಯ್ತದಲ್ಲ, ಬೇಡ.
ಕಿತ್ತೋಯ್ತದೆ ವ್ಯವಹಾರ ಬೇಡ.
ಇಲ್ಲ ಇಲ್ಲ, ಅಲ್ಲೂ ಕಿತ್ತೋಗ್ಬಿಡ್ತದೆ, ಅಲ್ಲೂ
ಅಲ್ಲಿ ನೋಡಿ ನಡಿಯಲ್ಲ.
ಬೇಡ ಕಣ,
ಕಿತ್ತಾಕ್ಬಿಡ್ತಾರೆ ಅವಾಗ, ಸುಮ್ಮನೆ ಕಿತ್ತೋಗ್ಬಿಡ್ತದೆ.
ಅಣ್ಣ ಸುಮ್ನೆ ಎಲ್ಲಿಂದ ಎಲ್ಗ?
ಕೊಡವಲ್ಲೇ ಕೊಡವ ಸುಮ್ನೆ ಕೊಟ್ಬಿಡು ಹೇಳ್ತೀನಿ.
ಇರ್ಲಿ ಇರ್ಲಿ, ಸುಮ್ಮನೆ ಆಯ್ತು. ಎಲ್ಲೂ ಹೋಗಲ್ಲ, ಮೆತ್ತೇನು ಹುಲ್ಲು ನೀರು ಬಿಡಲ್ಲ.
ಅದೇ
ಬೇಡ ಕಣ, ತಿರ್ಗಾ
ಇಲ್ಲ ಗುರು, ನಾನು ಹೇಳ್ಬಿಟ್ಟಿದ್ದೀನಿ, ನಾನು ನಿನಗೆ ಸೋತ್ಬಿಟ್ಟಿದ್ದೀನಿ, ನಿನಗೆ ಗೌರವ ಕೊಟ್ಟಿರೋದು, ಬೇರೆ ಯಾರು ಯಾರಿಗೂ ಅಲ್ಲ.
ಬೇಡ ಬೇಡ ಬೇಡ. ಏನು ಹಣ ಎಲ್ಲಾರ್ಗೂ ಅಲ್ಲ,
ಅದಕ್ಕೆಲ್ಲ ನಾನು ಆಸೆ ಪಡ್ತೀನಿ ಅಣ್ಣ.
ಬೇಡ. ತಿರ್ಗಾ ಇದ್ ಮಾಡೋದ್ ಬೇಡ, ನೋಡ್ಕೊ.
ಇರು ನಾನು ಅದಕ್ಕೆ ಆಸೆ ಪಡ್ತೀನಾ?
ಏನಾರ ಅಲ್ಲಿ ಆಗದ್ ಕಾಸೆಲ್ಲ ಬೇಡ ಬಿಡು, ಬೇಡ.
ಇಲ್ಲ, ಇದಕ್ಕೇನು ಆಸೆ ಪಡ್ತೀನ ನಾನು?
ಅದಕ್ಕೆ ತಿರ್ಗಾ ಕಮ್ಮಿ ಮಾಡೋದ್ ಬೇಡ, ಕಮ್ಮಿ ಮಾಡೋದ್ ಬೇಡ.
ಇದಕ್ಕೆ ಆಸೆ ಪಡ್ತೀನಾ?
ಹತ್ತಲ್ಲ ಬಿಡು, ಮಡಿಕೋ ಇದು ಆಯ್ತು ಅಣ್ಣ.
ಅಲ್ಲ, ಇದಕ್ಕೆ ಆಸೆ ಪಡ್ತೀನಾ ಹೇಳು. ಬೇಡ ಕುಮಾರಣ್ಣ, ನನ್ನ ಮಾತು ಕೇಳು.
ನಮ್ಮಿಂದ ಹೇಳು, ನಮ್ಮಿಂದ ಎಷ್ಟೋ ಲಾಸ್ ಆಯ್ತು, ಬೇಡ ಆಯ್ತು ಬಿಡು, ಬೇಡ.
ಸೋ ಇದು ಯಾವುದೋ ಐನೂರು ಸಾವಿರ ರೂಪಾಯಿಗೆಲ್ಲ ಆಸೆ ಪಡೋನಲ್ಲ, ಬೇಡ ಹೇಳ್ಬಿಡು, ನಾನು ಹೇಳಿದ್ ಕೇಳು.
ಅದೇನೋ ಅದ್ ವ್ಯಾಪಾರ, ಅದ್ ವ್ಯಾಪಾರ ಬೇಡ. ಎದಳು
ಅಣ್ಣ ಒಂದೇ
ನಾವು ಬಿಡು,
ಎದಳೀಗ, ಎದ್
ರೂಪಾಯಿ ವ್ಯಾಪಾರವೇ
ನೀನ್ ಪದೇ ಪದೇ
ನೋಡ್ಕೊಂಡು ಬೇಡ, ಎದ್ ನೋಡ್ಕೊಂಡು
ರಘುವಣ.
ಬೇಡ ಗುರು, ಹೇಳು ಗುರು,
ಹೇಳ್ಕೊ ಕೂತ್ಕೊಳ್ವೆ.
ಎದ್ ನೋಡ್ಕೊಂಡು ಬೇಡ.
ಅಣ್ಣ ಒಂದ್ ರೂಪಾಯಿ ವ್ಯಾಪಾರ
ನಡೀತದೆ ಹೇಳ್ಬಿಡು, ನಡೀತದೆ ಹೇಳು
ಏನು ಆಯ್ತು, ನಡೀತದೆ,
ಅಣ್ಣ.
ಹೇಳು.
ನಡಿಬೋದೇನೋ.
ಗಾಡಿ ಕಿತ್ತಕ ಬೇಡ.
ಎದಳು ಎದಳು ಎದಳು
ಯಾಕೆ ನೀವೆಲ್ಲ ನೀವೆಲ್ಲ ಕಿತ್ಕೊಂಡು ಹೋಯ್ತೇನೆ, ನಾನು ನಾನೇನ್ ಮಾಡಕ್ಕಲ್ಲ. ನಾನು ಉಳಿಸ್ಕೊಡ್ಲಿಲ್ಲ ನೀವು ಅಂದ್ರೆ ನನ್ ಮುನ್ನು ಓ ನಾನು ಉಳಿಸ್ಕೊಡ್ಲಿಲ್ಲ ಅಂದ್ರೆ ನಾನೇನ್ ಮಾಡಕ್ಕಲ್ಲ.
ಎದಳು ಬೇಡ ಅಣ್ಣ, ಎದಳು
ನಾನೇನ್ ಜಾಸ್ತಿ ಹೇಳಿಲ್ಲ ಅಣ್ಣ.
ಅಣ್ಣ, ಎದಳು.
ಕುಮಾರ ಕುಮಾರ ಬೇಡ ಕುಮಾರ, ಅಲ್ಲಿ ಗೊತ್ತಾಗ್ಬಿಡ, ಅಲ್ಲಿ ಕಿತ್ತೋಯ್ತದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ನನಗೆ ಗೊತ್ತಾಯ್ತು, ಬೇಡ.
ಇಲ್ಲಿಂದ ಖರ್ಚು ಎಷ್ಟು ಬಂದ ಅವನು?
ಬೇಡ ಹೋಗುರು.
ಇಲ್ಲಿಂದ
ದೇವ್ರಣ್ಣ ಬೇಡ,
ಈಗ ಬೇಡ
ಓ ನೀನ್ ಏನೇನೋ ಹೇಳ್ತೀರಪ್ಪ.
ಎದಳು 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 ಎದಳು.
ಹೇಳಣ್ಣ, ನಾವು ನೀನ್ ಬಂದಾಗ ಯಾವ್ದಾರ
ಏ ಬಾ, ಎದ್ದು ಕೂತ್ಕೊಳ್ಳ.
ಬೇಡ, ನಾನು
ಹುಡುಗ ಕೇಳೋದು
ಬೇಡ, ಎದಳು
ಬಾಯಲ್ಲಿ ಹೋಗ್ಲಿ, ಕೂತ್ಕೊಳ್ಳ ಇಲ್ಲಿ, ಕೂತ್ಕೊಳ್ಳ. ಆಯ್ತು, ಏ ಕೂತ್ಕೊಳ್ಳಿ ಹೇಳ್ತೀನಿ.
ಬೇಡ, ಇನ್ನೇನು ಬೇಡ,
ಅಯ್ಯೋ ಸ್ವಾಮಿ, ನಮ್ಗೂ ನಮ್ಗೂ ಒಂಚೂರು ಬೆಲೆ ಕೊಡ್ರ.
ತಿರ್ಗಾ ಏನ್ ಬೇಡ
ಸುಮ್ನೆ ಇರ ರಂಗಸಮಣ ನೀನು, ನನ್ಗೂ ಒಂಚೂರು ಬೆಲೆ ಕೊಡು.
ಬೇಡ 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 ಬೇಡ
ಸುಮ್ನೆ ಏನು ಮಾತಾಡೋದು ಬೇಡ, ಹೋಗೋ. ನನ್ಗೂ ಒಂಚೂರು ಬೆಲೆ ಕೊಡ್ರಿ, ನನಗೂ ಬೆಲೆ ಕೊಡ್ರಿ ಒಂಚೂರು.
ಬೇಡ.
ನಾನ್ ಸೋತಿದ್ದೀನಿ, ಬೆಲೆ ಕೊಡ್ರಿ. ನಾನು ಅಲ್ಲಿ ಉಳಿಸ್ಕೊಬೇಕು. ನಾನು ಸೋತಿದ್ದೀನಿ, ಸೋತಿದ್ದೀನಿ, ಬೆಲೆ ಕೊಡು,
ಇನ್ನೊಂದು ಮಾತು ನಾನು ಬರಲ್ಲ, ಬೇಡ.
ಅಣ್ಣ
ಗೌರವ.
ಎಲ್ಲ ಅವರು ಬದುಕು,
ಹ್ಞೂ ಕೊಡು, ನನ್ಗೂ ಒಂದು ಗೌರವ ಕೊಡು.
ಆಯ್ತಾಯ್ತು.
ಅಣ್ಣ, ಅವರು ಬದುಕ್ಲಿ ಗುರು.
ಬೇಡ, ನೀನ್ ಹೇಳ್ಬಿಡು, ನೀನ್ ನಡೀತದೆ.
ಬೇಡ ಬೇಡ, ತಿರ್ಗಾ ಹೇಳೋದು ಬೇಡ
ನಾನು ನಾನು ಅಲ್ಲಿ ಒಂದ್ ಕೋಟಿ ಹೋಗ್ಲಿ, ನಾನು ನನ್ ನಾನು ಮಾಡ್ಕೊಂತೀನಿ ಬಿಡು.
ಬೇಡ, ಎದಳು ಸಣ್ಣ ಕೆಲ್ಸಕ್ಕೆಲ್ಲ ಬೇಡ, ಎದಳು
ಸುಮ್ನೆ ಇರೋ ರಂಗಸಮಣ.
ಎದಳು, ಎದ್ ನೋಡ್ಕೊಂಡು ಎದ್ ನೋಡ್ಕೊಂಡು ಅವ್ರ ಕಣ ಬೇಡ. ಏ ಎದೋಳೆ ಆಮ್ಯಾಕ ಬೇಡ, ಎದೋಳು.
ಗುರು, ನಾನು ಹೇಳಿದ್, ನೀನ್ ಹೇಳಿದ್, ನಾನು ಹೇಳಿದ್ ಮಾತು ಉಳಿಸ್ಕೊ.
ನೀನ್ ಹೇಳ್ದಂಗೆಲ್ಲ ಕೇಳಕ್ಕಿಲ್ಲ ನಾವು. ಎದೋಳ್ಬೇಕು, ಬೇಡ, ಎದೋಳ್ಬೇಕೆ.
ಏ ನನ್ ಮಾತು ಉಳಿಸ್ಕೊಳ ಗುರು. ಬಾ ಸುಮ್ನೆ
ಓ ಬಪ್ಪಪ್ಪ, ಇಷ್ಟು ಯಾವತ್ತೂ ಇದ್ ಮಾಡಕ್ ಹೋಗ್ಬೇಡ ನಮ್ ಬಗೆಯಾಗಿ ಮಾತ್ರ ನೀನು.
ಎದೋಳು ಗುರು, ಹೋಗ್ ನೋಡ್ರಿ, ಏ ಹೋಗ್ ನೋಡ್ರಿ, ಎದ್ದು ಹೋಗ್ ಬಿಚ್ಕೊಡು ಗುರು.
ಬೇಡ, ನೀನು ಹೇಳ್ಬೇಕು. ಹೇಳ್ತೀನಿ ಅಂದ್ರೆ ತೋರ್ಸ್, ಹೇಳ್ತೀನಿ ಅಂದ್ರೆ ನೋಡ್ಕೊ,
ಗುರು, ನಾನು ಇನ್ನೊಂದ್ ಮಾತು, ಒಂದ್ ನಿಮಿಷ ಮೇಡಮ್, ನಾನು ಇನ್ನೊಂದ್ ಮಾತು
ಆಯ್ತದೆ ಮೇಡಮ್.
ಹೇಳ್ತೀನಿ ಅಂದ್ರೆ ಹೇಳ್ತೀನಿ ಅಂತಂದ್ರೆ ನೋಡ್ಕೊ.
ಹೇಳಲ್ಲ, ನಾನು ಇನ್ನೊಂದ್ ಮಾತು ಆಡ್ಸಲ್ಲ ನನ್ನ ವ್ಯಾಪಾರ
ಇಲ್ಲ ಹೇಳ್ಬೇಕು. ಇವಾಗ ನನ್ ಮಾತಿಗೆ ಗೌರವ ಐತೆ ಅಂದ್ರೆ ಹೇಳು, ಇಲ್ಲ ಹೇಳ್ಬೇಕು.
ಇಲ್ಲ. ನನ್ ಮಾತು ಗೌರವ ಇದ್ರೆ ಎತ್ ಬಿಟ್ಕೊಡು, ಎತ್ ಬಿಟ್ಕೊಡು ಮತ್ತೆ, ಹೋಗ್ ಬಿಟ್ಕೊಡು.
ಹ್ಞೂ ಹೇಳ್, ಬಿಟ್ಕೊಡ್ತೀನಿ ಹೇಳು. ಹ್ಞೂ ಹೇಳ್ಬಿಡು, ನೀನ್ ಹೇಳ್ ಬಾ ಇಲ್ಲಿ.
ಓ ಏನ್ ನೀವೇ ಹೇಳ್ದಂಗೆ ಹೇಳ್ತೀರ?
ಹೇಳಿದ್ರೇನೆ ಬಾರ. ಏ ಕುಮಾರ, ನೋವು ನಮ್ಗ್ ಗೊತ್ತಾನ ಅದ್ರ ನೋವು ಎಷ್ಟು
ಬೆಲೆ ಇರೋದು.
ಆದ್ವಾ?
ಅಂತ.
ಓ ನಿಮ್ ಬಗ್ಗೆ ನಾವು
ಯಾಕೆ ಇಷ್ಟು ಆಟ ಮಾಡಿದಾರ ನಮ್ಗೆ ಯಾಕ?
ಅದ್ರ ನೋವು ನಮ್ಗಾಯ್ತದೆ, ಯಾಕೆ ತಲೆ ಕೆಡ್ಸ್ಕೊಬೇಕು?
ಇರ್ಲಿ ಇರ್ಲಿ, ಅದು ನಾಲ್ಕರಿಂದ ನಿಮ್ಮ ಮಾವ ಎಲ್ಲ ಬಂದು ಇದು ಮಾಡಿದಾರ.
ಆ ಅವ್ರ
ಪದಾರ್ಥ ಅವಣ.
ಸೊ ನೋಡ್ತಾ ಇದ್ದೀರಾ, ಹಾಲು ಹಲ್ಲಿನ ಕರುಗಳು ತುಂಬಾ ಮುದ್ದಾಗಿವೆ. ಸೊ ಇಷ್ಟೊತ್ತು ವ್ಯಾಪಾರ ಕೂಡ ನೋಡಿದ್ರಿ, ಆ ತುಂಬಾ ಇಷ್ಟಪಟ್ಟಿದ್ದೀರಾ. ಸೊ ಈ ಕರುಗಳದೇ ವ್ಯಾಪಾರ ಈಗ ನಡೆದಿದ್ದು. ರಘು ಸರ್ ಅವರ ಒಂದು ಹಾಲು ಹಲ್ಲಿನ ಕರುಗಳಿವು. ಸೊ ಇದನ್ನ ಆ ಇವ್ರು ಇವ್ರು ತಗೊಂಡಿದ್ದಾರೆ ಮಹೇಂದ್ರ ಅಂತ.
ಮಹೇಂದ್ರ ಅವ್ರಿಗೆ
ಸೊ ಬನ್ನಿ ಅವ್ರನ್ನ ಕೇಳೋಣ. ಸರ್, ನಿಮ್ದು ಯಾವ ಊರು?
ಕಾಳಿಸಿದ್ದುಂಡಿ ಮೇಡಮ್, ಕಾಳಿಸಿದ್ದುಂಡಿ,
ಆ ಎಲ್ಲಿ ಬರುತ್ತೆ?
ಮೈಸೂರು ಹತ್ರ ಕಾಳಿಸಿ
ಮೈಸೂರು ಹತ್ರ ಕಾಳಿಸಿದ್ದುಂಡಿ ಮೇಡಮ್.
ಮೈಸೂರ್ ಹತ್ರ. ಸೊ ನೀವ್ ಯಾವ ಜಾತ್ರೆಗೆ ತಗೊಳ್ತಾ ಇದ್ದೀರಾ?
ಚುಂಚನಕಟ್ಟೆಗೆ
ಚುಂಚನಕಟ್ಟೆ ಜಾತ್ರೆಗೆ. ಘಾಟಿ ಜಾತ್ರೆಗೆ ಬರ್ತಿರ್ತೀರಾ?
ಬರ್ತೀವಿ ಮೇಡಮ್.
ಬರ್ತಿರ್ತೀರಾ? ಇಷ್ಟ ಆಗತ್ತಾ?
ಹಾಂ, ಇಷ್ಟ ಆಗುತ್ತೆ.
ಮೈಸೂರು ಭಾಗದ ಜಾತ್ರೆಗಳಿಗೂ ನಮ್ಮ ಈ ಭಾಗದ ಜಾತ್ರೆಗಳಿಗೂ ಏನ್ ವ್ಯತ್ಯಾಸ ಅನ್ಸುತ್ತೆ?
ಎಲ್ಲ ಜಾತ್ರೆನೂ ಪರವಾಗಿಲ್ಲ, ಚೆನ್ನಾಗಿದೆ, ನಡೀತಾ ಇದೆ.
ವ್ಯತ್ಯಾಸ ಏನ್ ಅನ್ಸುತ್ತೆ? ಚೆನ್ನಾಗಿದೆ, ವ್ಯತ್ಯಾಸ ಏನಿಲ್ವಾ?
ಅವು ಏನಿಲ್ಲ ಮೇಡಮ್.
ಸ್ವಲ್ಪ ಸೆಲೆಬ್ರೇಷನ್ಸ್ ಅಲ್ಲೆಲ್ಲ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಲ್ಲ?
ಇಲ್ಲ ಇಲ್ಲ, ಅಚ್ಚುಕಟ್ಟಾಗಿ ನಡೀತದೆ ಮೇಡಮ್, ಅಚ್ಚುಕಟ್ಟಾಗಿ ನಡೀತದೆ.
ಅಚ್ಚುಕಟ್ಟಾಗಿ ನಡೆಯುತ್ತೆ. ಸ್ವಲ್ಪ ಮೆರವಣಿಗೆಗಳು ಜಾಸ್ತಿ ಈ ಕಡೆ ಜಾಸ್ತಿ ಅಲ್ವಾ?
ಜಾಸ್ತಿ ಜಾಸ್ತಿ
ಸೊ ಖುಷಿ ಅನ್ಸುತ್ತಾ?
ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತೆ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಕರುಗಳದ್ದು ವ್ಯಾಪಾರ?
ಆಯಿತು, ಮುಗೀತು.
ಎಷ್ಟಕ್ಕಾಯ್ತು ಏನು ಹೇಳ್ಬೋದಾ?
ಹಾಂ, ಹೇಳ್ಬೋದು.
ಹೇಳಿ ಹೇಳಿ.
ಎರಡು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿಗೆ ಮಹೇಂದ್ರ ಅವ್ರಿಗೆ ನಾನು ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ?
ಹಾಂ, ಲಾಭ ಅಂತ ಇಲ್ಲ, ಸ್ನೇಹಿತರ ಭಾಗದಲ್ಲಿ ಸ್ನೇಹಿತರು ಕೇಳಿದ್ರು ಒಂದು ಜೊತೆ ಕರು ಬೇಕು ಅಂತ, ಹಂಗಾಗಿ ನಾನು ಅವ್ರಿಗೆ ಕೊಟ್ಟಿದ್ದೀನಿ.
ಎಷ್ಟು? ಹಾ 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 ಹಾ
ಅವರು ಒಂದು ಜಾತ್ರೆ ಮಾಡಬೇಕು ಅಂದಿದ್ದಕ್ಕೆ ಖುಷಿಯಾಗಿ ಕೊಟ್ಟಿದ್ದೀನಿ ಅವ್ರಿಗೂ.
ಓಕೆ. ಹ್ಮ್.
ಹಂಗಾಗಿ ನಮಗೆ ಸ ಒಳ್ಳೇದಾಗಲಿ ಅವ್ರಿಗೆ.
ನಿಮ್ಮ ಮನೇಲಿ ಎಷ್ಟು ದಿನಗಳಿದೈತೆ ಸರ್ ಇದು?
ನಮಗೆ ಒಂದು ಒಂದು ತಿಂಗಳಾಯ್ತು, ಒಂದು ತಿಂಗಳಿನಲ್ಲಿ.
ಒಂದ್ ತಿಂಗಳಾಗೈತಾ? ಓಕೆ ಓಕೆ.
ಹ್ಞೂ
ಈಗ ನೆಕ್ಸ್ಟ್ ಚುಂಚನಕಟ್ಟೆ ಜಾತ್ರೆಗೆ ಇವರು ಇದನ್ನ ತಗೊಂಡ್ ಹೋಗ್ತಾ ಇದಾರೆ ಅವ್ರ ಜಾತ್ರೆ ಮಾಡ್ಕೊಳ್ಳೋದಕ್ಕೆ. ಆ ಸೊ ವ್ಯಾಪಾರ ಕೂಡ ನೋಡಿದೀರಾ, ತುಂಬಾ ಖುಷಿ ಅನ್ಸುತ್ತೆ. ಏನ ಏನ್ ಹೇಳ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಉತ್ತಮವಾದ ರಾಸುಗಳು ಕೂಡ ಬಂದಿದೆ. ಈ ಜಾತ್ರೆ ಯಾವತ್ತೂ ಕಳಪೆ ಅನ್ನಿಸ್ಕೊಂಡೇ ಇಲ್ಲ. ಇದು ದಿನ ದಿನಕ್ಕಾಗಿ
ಹೌದೌದು, ವರ್ಷದಿಂದ ವರ್ಷ ಚೆನ್ನಾಗಿದೆ.
ಚೆನ್ನಾಗಿ ನಡೀತಾ ಇದೆ.
ಹ್ಮ್.
ಜನನೂ ಅದೇ ಥರ ಬರ್ತಾ ಇದ್ದಾರೆ, ಪ್ರೋತ್ಸಾಹನೂ ಕೊಡ್ತಾ ಇದ್ದಾರೆ.
ಹಾ
ಮತ್ತು ಜಿಲ್ಲಾಡಳಿತ ದೇವಸ್ಥಾನದ ವಸತಿಯಿಂದ ಎಲ್ಲ ಅನುಕೂಲನೂ ಮಾಡಿಕೊಂಡಿದ್ದಾರೆ.
ಹಾ ಹಾ
ಹಾಗಾಗಿ ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತದೆ, ಖುಷಿ ಅನ್ಸಿದೆ.
ಹ್ಞೂ, ಚೆನ್ನಾಗಿ ನಡೀತಾ ಓ ಖುಷಿ ಅನ್ನಿಸ್ತಾ ಇದೆ.
ತುಂಬಾ ಜನನೂ ಸೇರಿದ್ದಾರೆ ಅಲ್ವಾ ಸಿಕ್ಕಾಪಟ್ಟೆ?
ಹ್ಞೂ, ಇದು ದಿನ ದಿನನೂ ನಲ್ವತ್ತು ನಲ್ವತ್ತು ಐದು ವರ್ಷದಿಂದ ನಾವು ಇಲ್ಲಿಗೆ ಬರ್ತಾನೆ ಇದ್ದೀವಿ.
ಹಾ ಹಾ ಹಾ.
ವರ್ಷ ವರ್ಷಕ್ಕೂ ಡೆವಲಪ್ ಆಗ್ತಾನೆ ಇದೆ ಜಾತ್ರೆ.
ಸೊ ನಲ್ವತ್ತೈದು ವರ್ಷದ ಕಟ್ಟಿದ್ದೀರಾ ಜಾತ್ರೆ?
ಕಣ್ಣು ಇದೇ ಜಾಗದಲ್ಲಿ ಇದ್ದೀವಿ ನಾವು, ಇದೇ ಜಾಗದಲ್ಲಿದ್ದೀವಿ.
ಹಾ, ಇದೇ ಜಾಗದಲ್ಲಿ. ಸೊ ಅವತ್ತಿಂದ ಇರೋಂತ ಫ್ರೆಂಡ್ಸ್ ಗಳೆಲ್ಲ ಇದಾರಾ?
ಹಾಗಾಗಿ ಎಲ್ಲ ಆ ಆ ಸ್ನೇಹ ಭಾಗದ ಮೇಲೇ ಅವ್ರಿಗೆ ಒಂದು ಜೊತೆ ಕರುಗಳು ಕೊಟ್ಟಿದ್ದೀವಿ ಇವಾಗ. ಹಾಂ, ಹಂಗೆ.
ಕೊಟ್ಟಿದ್ದು ಇವಾಗ. ಓಕೆ, ತುಂಬಾ ಖುಷಿ ಆಗುತ್ತೆ ಸರ್ ನಿಮ್ಮಂತ ಹಿರಿಯರನ್ನ ಭೇಟಿ ಮಾಡೋದು, ನಮ್ಮ ವೀಕ್ಷಕರಿಗೆ ನಾವು ಅದನ್ನ ಪರಿಚಯ ಮಾಡ್ಕೊಡೋದು ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ನಿಮ್ಮಂತಹ ರೈತರು ಅಷ್ಟು ವರ್ಷದಿಂದ ಜಾತ್ರೆಗಳನ್ನ ಮಾಡ್ಕೊಂಡು ಹೋರಿಗಳನ್ನ ಕಟ್ಕೊಂಡ್ ಬರ್ತಾ ಇರೋದಕ್ಕೆ ಇವತ್ತಿಗೂ ಕೂಡ ಜಾತ್ರೆಗಳು ಉಳಿತಾ ಇರೋದು, ಸೊ ಬೆಳೀತಾ ಇರೋದು.
ಹೌದು,
ಸೊ ನೀವೆಲ್ಲ ಹೀಗೆ ಪ್ರೋತ್ಸಾಹ ಕೊಟ್ಟು ಮುಂದಿನ ಮುಂದಿನ ವರ್ಷಗಳ ಕೂಡ ಜಾತ್ರೆ ಇದೇ ರೀತಿ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಕೊನೆಯದಾಗಿ ಏನಾದ್ರು ಹೇಳ್ತೀರಾ ಸರ್?
ಏನಿಲ್ಲ, ನಿಮ್ಮಂಥವರು ಜಾತ್ರೆಗೆ ವಿಶೇಷವಾಗಿ ಬಂದಾಗ ಒಂದೊಂದು ಒಂದೊಂದು ಹಳ್ಳಿಗಾಡಿನಲ್ಲಿ ಎಲ್ಲೋ ಮೂಲೆಯಲ್ಲಿ ಇರೋರ್ಗೂ ವಿಷಯ ತಿಳಿಸ್ತಾರೆ.
ಹಾ ಹಾ ಹಾ
ಹಾಗಾಗಿ ಅವ್ರಿಗೂ ಟೈಮಿಗೆ ಜಾತ್ರೆ ಸೇರ್ತಾ ಇದೆ ಅನ್ನೋದು ಒಂದು ವಿಚಾರ ಗೊತ್ತಾದಾಗ ಕೊಳ್ಳುವಂಥ ಆಸಕ್ತರು ಮುಂದುವಾಗ ಮುಂಚೆನೇ ಬಂದು ಚೆನ್ನಾಗಿ ನಡೀತಾ ಇದೆ.
ಹೌದು.